ಶ್ರೀ ತರಳಬಾಳು ಜಗದ್ಗುರು ಪರಂಪರೆಗೆ ನಮಸ್ಕರಿಸುತ್ತಾ, ಈ ದಿನ ನಮ್ಮ ಶಾಲೆಯಲ್ಲಿ, ಅಂದರೆ ಶ್ರೀ ವಿನಾಯಕ ಪ್ರೌಢಶಾಲೆ ಬೆನಕನಹಳ್ಳಿಯಲ್ಲಿ ಕ್ರೀಡಾಪಟುಗಳಿಗೆ ಅಭಿನಂದನೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ SDMC ಸದಸ್ಯರು, ಅಧ್ಯಕ್ಷರು, ನಮ್ಮ ಮುಖ್ಯೋಪಾಧ್ಯಾಯರು, ಜನಪ್ರಿಯ ಶಾಸಕರು ಹಾಗೂ ಸ್ಥಳೀಯ ನಾಗರಿಕರು ಎಲ್ಲರೂ ಕೂಡ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ 2024 ಮತ್ತು 25ನೇ ಸಾಲಿನ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಅಭಿನಂದಿಸ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ರಾಜ್ಯವನ್ನು ಪ್ರತಿನಿಧಿಸಿ, ಅಂದರೆ ನಮ್ಮ ದಾವಣಗೆರೆ ಜಿಲ್ಲೆಯನ್ನು ಪ್ರತಿನಿಧಿಸಿ ರಾಜ್ಯ ಮಟ್ಟದಲ್ಲಿ ಚಿನ್ನದ ಪದಕವನ್ನು ಪಡೆದಂತಹ ಮತ್ತು ಬೆಳ್ಳಿಯ ಪದಕವನ್ನು ಪಡೆದಂತಹ ಎರಡು ಜನ ಕುಸ್ತಿಪಟುಗಳು ಹಾಗೂ ಜಿಲ್ಲಾ ಮಟ್ಟದಲ್ಲಿ ಅಥ್ಲೆಟಿಕ್ಸ್ನಲ್ಲಿ ಭಾಗವಹಿಸಿದಂಥ ಕ್ರೀಡಾಪಟುಗಳನ್ನು ಇವತ್ತು ಅಭಿನಂದಿಸುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮ ಹೊನ್ನಾಳಿಯ ಜನಪ್ರಿಯ ಶಾಸಕರಾದಂತಹ ಶಾಂತನಗೌಡ ಸರ್ ಅವರು ಹಾಗೂ ನಮ್ಮ SDMCಯ ಅಧ್ಯಕ್ಷರು, ಸದಸ್ಯರು, ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು, ಗ್ರಾಮದ ಎಲ್ಲ ಸದಸ್ಯರು, ಗ್ರಾಮಸ್ಥರು ಮತ್ತು ನಮ್ಮ ಹಿರಿಯ ವಿದ್ಯಾರ್ಥಿಗಳು ಈ ದಿನ ಈ ಕಾರ್ಯಕ್ರಮದಲ್ಲಿ ಹಾಗೂ ಶಾಲಾ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಒಂದುಗೂಡಿದ್ದೀವಿ ಸರ್. ಇವತ್ತು ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ ಅಂತಂದರೆ ಅದು ಬಡವರಿಗೆ ಇರತಕ್ಕಂಥದ್ದು, ಯಾವುದೇ ಜಾತಿ ಭೇದ ಮತ ಪಂಥ ಇರತಕ್ಕಂಥ ಸಂಸ್ಥೆ ಆಗಿದ್ದು, ಎಲ್ಲ ಕೆಳ ವರ್ಗದ ಏನು ಜನತೆ ಇರ್ಬೋದು ಅಥವಾ ಯಾರೇ ಬಡತನ ರೇಖೆಯಿಂದ ಇರ್ತಕ್ಕಂಥ ಕೈಬೀಸಿ ಕರಿತಕ್ಕಂಥ ಸಂಸ್ಥೆ ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಅದೇ ರೀತಿಯಲ್ಲಿ ಬೆನಕನಹಳ್ಳಿಯಲ್ಲಿ ಇರ್ತಕ್ಕಂಥ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಏನು SDMC ಸದಸ್ಯರು, ಅಧ್ಯಕ್ಷರಿದ್ದಾರೆ, ಎಂತಹ ಬಡ ವಿದ್ಯಾರ್ಥಿ ಆದರೂ ಸಹ ಅವನು ಸುತ್ತಮುತ್ತ ಗ್ರಾಮದವನಿರ್ಬೋದು, ಅವನು ಯಾವುದೇ ಗ್ರಾಮದವನಿರ್ಬೋದು, ಅಂತಹ ವಿದ್ಯಾರ್ಥಿಗಳು ಬಡತನ ಗೆರೆಯಿಂದ ಇರ್ತಕ್ಕಂಥವ್ರು ಸಾಧನೆ ಮಾಡ್ತಕ್ಕಂಥ ಹಂಬಲವಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕೈಬೀಸಿ ಕರೆದು ಜೋಬು ತುಂಬ ದುಡ್ಡನ್ನು ಕೊಟ್ಟು, ತಲೆಯ ತುಂಬ ವಿದ್ಯೆಯನ್ನು ಕೊಟ್ಟು, ಹೊಟ್ಟೆ ತುಂಬ ಊಟವನ್ನು ಕೊಟ್ಟು ಸಾಕ್ತಕ್ಕಂಥ ಹೃದಯವನ್ನು ಹೊಂದಿರತಕ್ಕಂಥವ್ರು ಅಂತಂದರೆ ನಮ್ಮ ಬೆನಕನಹಳ್ಳಿಯ ಜನ, ಬೆನಕನಹಳ್ಳಿಯ ಗ್ರಾಮಸ್ಥರು, ಬೆನಕನಹಳ್ಳಿಯ ಅಧ್ಯಕ್ಷರಾಗಿರ್ಬೋದು, ನಮ್ಮ ಶಾಲಾ ಸಂಸ್ಥೆ ಅಧ್ಯಕ್ಷ ಆಗಿರ್ಬೋದು, ಹಿರಿಯ ವಿದ್ಯಾರ್ಥಿಗಳಾಗಿರ್ಬೋದು, ಯಾವಾಗಲೂ ಸಹ ಇಂತಹ ವಿಷಯಗಳಿದ್ದಾಗ ಬಹಳ ಪ್ರೀತಿಯಿಂದ ಸಹಕಾರವನ್ನು ಕೊಡ್ತಾರೆ. ಅದ್ರ ಜೊತೆ ಜೊತೆಗೆ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು ನಮ್ಮಲ್ಲಿರ್ತಕ್ಕಂಥ ಬಡತನ ರೇಖೆಗಿಂತ ಕಡಿಮೆ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಫೀಸು ತುಂಬತಕ್ಕಂಥ ಕಾರ್ಯಕ್ರಮ, ಅವರಿಗೆ ಬಟ್ಟೆಯನ್ನು ಕೊಡಿಸ್ತಕ್ಕಂಥ ಕಾರ್ಯಕ್ರಮ, ಯೂನಿಫಾರ್ಮ್ ಕೊಡ್ಸಕ್ಕಂಥದ್ದು, ಪುಸ್ತಕಗಳಂತ ಕೊಡಿಸೋದು, ಇದಕ್ಕೆಲ್ಲದಕ್ಕೂ ಪ್ರೇರಣೆ ಅಂತಂದರೆ ನಮ್ಮ ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆಯಲ್ಲಿರ್ತಕ್ಕಂಥ ನಮ್ಮ ಪರಮ ಪೂಜ್ಯರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇವನು ಯುವರಾಜ್ ಅಂತೇಳಿ, ಇವನು 55 ಕೆಜಿ ವಿಭಾಗದ ಫ್ರೀ ಸ್ಟೈಲ್ ಕುಸ್ತಿಯಲ್ಲಿ ರಾಜ್ಯದಲ್ಲಿ SGFIನಲ್ಲಿ ರಾಜ್ಯದ ಕ್ರೀಡೆಯಲ್ಲಿ ಭಾಗವಹಿಸಿ, ಕನಕಪುರದಲ್ಲಿ ನಡೆದಂಥ ರಾಜ್ಯ ಮಟ್ಟದ ಕುಸ್ತಿ ಕ್ರೀಡೆಯಲ್ಲಿ ಭಾಗವಹಿಸಿ ಬೆಳ್ಳಿಯ ಪದಕವನ್ನು ಪಡೆದಿದ್ದಾನೆ. ಜೊತೆ ಜೊತೆಗೆ ಮೊನ್ನೆಯ ಮುಗಿದಂತಹ ಮಿನಿ ಒಲಿಂಪಿಕ್ಸ್ನಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ವೇದಿಕೆಯನ್ನು ಹಂಚಿಕೊಂಡಂಥ ಕಾರ್ಯಕ್ರಮದಲ್ಲಿ ಇವನು ಬೆಳ್ಳಿಯ ಪದಕವನ್ನು ಪಡೆದಿದ್ದಾನೆ. ಇವನು ಸತ್ಯರಾಜು ಅಂತೇಳಿ 65 ಕೆಜಿ ವಿಭಾಗದ ಫ್ರೀ ಸ್ಟೈಲ್ನಲ್ಲಿ ಕುಸ್ತಿಯನ್ನು ಮಾಡ್ತಾನೆ. ಇವನು 65 ಕೆಜಿ ವಿಭಾಗದ SGFI ಕುಸ್ತಿ ಸ್ಪರ್ಧೆಯಲ್ಲಿ ಅಂಡರ್ 17ರಲ್ಲಿ ಪ್ರಥಮ ಸ್ಥಾನವನ್ನು, ಚಿನ್ನದ ಪದಕವನ್ನು ಪಡೆದು, 1ನೇ ತಾರೀಕು, ಅಂದರೆ ಡಿಸೆಂಬರ್ 1ನೇ ತಾರೀಕಿಂದ ನಡೀತಕ್ಕಂಥ, ದೆಹಲಿಯಲ್ಲಿ ನಡೀತಕ್ಕಂಥ 17 ವಯೋಮಾನದ 65 ಕೆಜಿ ವಿಭಾಗದ ಫ್ರೀ ಸ್ಟೈಲ್ ಕುಸ್ತಿಯಲ್ಲಿ ನಮ್ಮ ರಾಜ್ಯವನ್ನು ಪ್ರತಿನಿಧಿಸ್ತಾ ಅವನು ತನ್ನ ಸಾಮರ್ಥ್ಯವನ್ನು ತೋರಿಸಲಿದ್ದಾನೆ. ರಾಜ್ಯದಲ್ಲಿ ಚಿನ್ನದ ಪದಕವನ್ನು ಪಡೆದು ನಮ್ಮ ಶಾಲೆಗೆ ಕೀರ್ತಿಯನ್ನು ತಂದಿರ್ತಾನೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ ನಾನು.
ನಮಸ್ಕಾರಗಳು. ನನ್ನ ಹೆಸರು ಯುವರಾಜ್. ಶ್ರೀ ವಿನಾಯಕ ಪ್ರೌಢಶಾಲೆ ಬೆನಕನಲ್ಲಿ ಓದ್ತಿದ್ದೀನಿ, ನೈನ್ತ್ ಸ್ಟ್ಯಾಂಡರ್ಡ್. ನಾನು ಮೊನ್ನೆ ನಡೆದ ರಾಜ್ಯ ಮಟ್ಟದಲ್ಲಿ ಕನಕಪುರದಲ್ಲಿ ಬೆಳ್ಳಿ ಪದಕವನ್ನು ಗೆದ್ದಿದ್ದೇನೆ. ಹಾಗೂ ಮೊನ್ನೆ ನಡೆದ ಮಿನಿ ಒಲಿಂಪಿಕ್ಸ್ನಲ್ಲಿ ಬೆಂಗಳೂರಿನಲ್ಲಿ ಮತ್ತು ಬೆಳ್ಳಿ ಪದಕವನ್ನು ಗೆದ್ದಿದ್ದೀನಿ. ಹಾಗೂ ನನಗೆ ಸಪೋರ್ಟ್ ಮಾಡಿರುವ ಸ್ಕೂಲ್ ಶಿಕ್ಷಕರಾದ ಹಾಗೂ ಶಿಕ್ಷಕಿಯರಾದ ಹಾಗೂ ಮತ್ತು ಗ್ರಾಮಸ್ಥರಿಗೆ ಎಲ್ಲರಿಗೂ ವಂದನೆಗಳು.
ರಾಜು ಅಂತ. ನನ್ನ ಹೆಸರು ಸತ್ಯರಾಜು ಅಂತ. ನಾನು ಶ್ರೀ ವಿನಾಯಕ ಪ್ರೌಢಶಾಲೆಯಲ್ಲಿ ಓದ್ತಾ ಇದ್ದೀನಿ, ನೈನ್ತ್ ಸ್ಟ್ಯಾಂಡರ್ಡು. ಮೊನ್ನೆ ನಡೆದ ಕನಕಪುರದಲ್ಲಿ 65 ಕೆಜಿಯಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದೀನಿ. ಚಿನ್ನದ ಪದಕವನ್ನು ತಗೊಂಡಿದ್ದೀನಿ. ಈಗ ನ್ಯಾಷ್ನಲಿಗೆ ಹೋಗ್ತಾಯಿದ್ದೀನಿ ರಾಜ್ಯಮಟ್ಟದಕ್ಕೆ. ಅಲ್ಲಿ ಮೆಡಲ್ ತಂದು ಕೊಡ್ತೀನಿ ಅಂತ ನಂಬಿಕೆ ಇದೆ. ಸರ್, ನಾನು ಈಗ ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿದ್ದೀನಿ. ಅಲ್ಲಿ ಡೆಲ್ಲಿ ರಾಷ್ಟ್ರಮಟ್ಟದಲ್ಲಿ ಆಯ್ಕೆಯಾಗಿದ್ದೀನಿ. ಡೆಲ್ಲಿಯಲ್ಲಿ ನಡೆಯೋ ಕುಸ್ತಿ ಸ್ಪರ್ಧೆಗಳು ಅಲ್ಲಿ ಬಹುಮಾನ ತಂದು ನಮ್ಮ ಗುರುಗಳಿಗೆ, ನಮ್ಮ ಸ್ಕೂಲಿಗೆ, ಶ್ರೀ ವಿನಾಯಕ ಪ್ರೌಢಶಾಲೆಗೆ ಅಲ್ಲಿಗೆ ಒಂದು ತಂದು ಕೀರ್ತಿ ತಂದು ಕೊಡ್ತೀನಿ ಅಂತ.